ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ ಸ್ವಪ್ನ ಮತ್ತೆ ಅವರಮ್ಮ ಮಾತಾಡ್ತಾ ಇರ್ತಾರೆ. ಅಮ್ಮ ಇನ್ನೂ ಟೈಮ್ ಆಯ್ತು, ಇಲ್ಲೇ ಇದ್ಯಾ, ಅವ್ರು ಕಾರ್ ಕಳ್ಸಿದಾರೆ ಹೊರಡು ಅಂತ ಸ್ವಪ್ನ ಹೇಳ್ತಾ ಇರ್ತಾಳೆ. ಏನು ಕಾರ್ ಕಳ್ಸಿದಾರಾ, ಸರಿ ನಾನು ಹೋಗ್ತೀನಿ, ನೀನ್ ಹೋಗು, ರಾಜ್ನ ಮೀಟ್ ಆಗು ಅಂತ ಹೇಳ್ಬಿಟ್ಟು ಹೊರಟ್ಬಿಡ್ತಾಳೆ. ಈ ಕಡೆ ಸ್ವಪ್ನ ಅವರಮ್ಮ ಬಂದಿರ್ತಾರೆ ಸ್ವರಾಜ್ ಅವ್ರ ಮನೆಗೆ. ನಮ್ಮ ಮಗಳು ಇಂಥ ದೊಡ್ಡ ಮನೆಗೆ ಸೊಸೆ ಆಗ್ತಿದ್ದಾಳಾ ಅಂತ ಖುಷಿ ಪಡ್ತಾ ಇರ್ತಾಳೆ. ಈ ಕಡೆ ಕಾವ್ಯಾಗೆ ಸಾಲ ಇಸ್ಕೊಂಡಿರೋರು ಬಂದು, ಯಾವಾಗಮ್ಮ ಸಾಲ ತೀರಿಸ್ತೀಯಾ, ನಿಮ್ಮಮ್ಮ ನೋಡಿದ್ರೆ ಕರ್ ನಿಮ್ ನಿಮ್ಮಮ್ಮ ನೋಡಿದ್ರೆ ಬಾಡಿ ಗಾರ್ಡ್ಸ್ನ ಕರ್ಕೊಂಡೋಗಿದ್ದಾರೆ, ಅದ್ರದ್ದು ರೆಂಟು ನೀನೇ ಕೊಡಬೇಕು ಅಂತ ಹೇಳ್ತಾ ಇರ್ತಾರೆ ಶಂಕರ್. ಸರಿ ಇವಾಗ ಎಷ್ಟಾಗುತ್ತೆ ಹೇಳಿ ಅಂತ ಹೇಳ್ತಾ ಇರ್ತಾಳೆ ಕಾವ್ಯ. ಎಂಟು ಸಾವಿರ ಆಗುತ್ತೆ ತೀರ್ಸಮ್ಮ, ಇಷ್ಟ ಇದೇ ತುಂಬ ಲೇಟ್ ಆಗಿದೆ, ಸಂಜೆ ಒಳಗೆ ತೀರ್ಸು ಅಂತ ಹೇಳ್ಬಿಟ್ಟು ಅವನು ಹೊರಟ್ಬಿಡ್ತಾನೆ. ಈ ಕಡೆ ಪಾಪ ಕಾವ್ಯ ಯೋಚನೆ ಮಾಡ್ತಾ ಕೂತಿರ್ತಾಳೆ. ನಿನ್ನೆ ಅಕ್ಕ ನೋಡಿದ್ರೆ ಐದು ಸಾವಿರ ಈಸ್ಕೊಂಡಿದ್ದಾಳೆ, ಇವಾಗ ನೋಡಿದ್ರೆ ಅಮ್ಮ ಎಂಟು ಸಾವಿರ ರೂಪಾಯಿ ಮಾಡಿದ್ದಾರೆ, ಹೇಗಪ್ಪ ಕಟ್ಟೋದು ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಕಾವ್ಯ ಯೋಚನೆ ಮಾಡ್ತಾ ಕೂತಿರ್ಬೇಕಾದ್ರೆ ಅದೇ ಟೈಮಲ್ಲಿ ಒಬ್ರು ಕಾವ್ಯಂಗೆ ಡಿಸೈನ್ದು ಅಮೌಂಟ್ ಬಾಕಿ ಇತ್ತು, ಅದನ್ನ ಕೊಡೋದಿಕ್ಕೆ ಅಂತ ಬಂದಿರ್ತಾರೆ. ಹೇಗೋ ದೇವ್ರು ಬಂದಂಗೆ ಬಂದ್ರು ಅಂತ ಅನ್ಕೊಂತಾ ಇರ್ತಾಳೆ ಕಾವ್ಯ. ಈ ಕಡೆ ಸ್ವರಾಜ್ ಮತ್ತೆ ರೇಖಾ ಇಬ್ರು ಡಿಸೈನ್ಸ್ನ ಕಲೆಕ್ಷನ್ ಮಾಡ್ತಾ ಇರ್ತಾರೆ. ಯಾವ ಥರ ಡಿಸೈನ್ಸ್ ಕೊಡಬೇಕು, ಜನಗಳಿಗೆ ಯಾವ ಥರ ಇಷ್ಟಪಡ್ತಾರೆ ಅಂತ ಸ್ಕೆಚ್ ಹಾಕ್ತಾ ಇರ್ತಾರೆ. ಆಮೇಲೆ ಕಲ್ಯಾಣ್ ಅವ್ರ ಅಮ್ಮ ಬಂದು ಹೇಳ್ತಾ ಇರ್ತಾರೆ, ಸ್ವರಾಜ್ ಸ್ವಪ್ನ ಬರೋ ಟೈಮ್ ಆಯ್ತು, ಹೊರಡಪ್ಪ, ಅವ್ರನ್ನ ಮೀಟ್ ಆಗ್ಬೇಕು ಅಂತ ಇದೆಯಲ್ವಾ, ಮೀಟ್ ಆಗ್ಬೇಕಲ್ವಾ, ಹೊರಡು ಅಂತ ಹೇಳ್ತಾ ಇರ್ತಾಳೆ. ಸರಿ ದೊಡ್ಡಮ್ಮ ಹೊರಡ್ತೀನಿ ಅಂತ ಅಲ್ಲಿಂದ ಹೊರಟ್ಬಿಡ್ತಾರೆ. ಈ ಕಡೆ ಸ್ವಪ್ನ ರೆಡಿ ಆಗ್ಬಿಟ್ಟು ಹೊರಡೋಣ ಅಂತ ರೆಡಿ ಆಗ್ತಾ ಇರ್ತಾಳೆ. ನನ್ ಅಪ್ಪು ಮತ್ತೆ ಸ್ವಪ್ನ ಇಬ್ರು ಆಟೋದಲ್ಲಿ ಹೋಗ್ತಾ ಇರ್ತಾರೆ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೇ ನೋಡಬೇಕಾದರೆ ನಮ್ಮ K T V S three sixty five ಚಾನೆಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಪ್ರೆಸ್ ಮಾಡಿ, ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ಈ ಕಡೆ ರಾಹುಲ್ ಸ್ಕೆಚ್ ಆಗ್ತಾ ನಿಂತಿರ್ತಾನೆ ಸ್ವಪ್ನ ಬರೋ ದಾರಿನ ಕಾಯ್ತಾ. ಅದೇ ಟೈಮಲ್ಲಿ ಸ್ವಪ್ನ ಬರ್ತಾ ಇರ್ತಾಳೆ. ಬಂದಾಗ ರೌಡಿಗಳೆಲ್ಲ ಸ್ವಪ್ನ ಮೇಲೆ ಅಟ್ಯಾಕ್ ಮಾಡ್ತಾರೆ. ಅದನ್ನ ನೋಡ್ದ ಅಪ್ಪು ಅವ್ರ ಅಕ್ಕನ ಬಿಡ್ಸೋದಿಕ್ಕೆ ಹೋಗ್ತಾಳೆ. ಎಲ್ಲರ ಹತ್ರ ಫೈಟ್ ಆಡ್ತಾ ಇರ್ತಾಳೆ. ಇದೇ ಒಳ್ಳೆ ಚಾನ್ಸು ಅಂತ ರಾಹುಲ್ ಸಹ ಎಂಟ್ರಿ ಕೊಡ್ತಾನೆ. ಸ್ವಪ್ನಾಗೆ ನನ್ನ ಮೇಲೆ ಪ್ರೀತಿ ಹುಟ್ಟೋ ಥರ ಮಾಡಬೇಕು ಅಂತ ರಾಹುಲ್ ಎಂಟ್ರಿ ಕೊಟ್ಟು ಎಲ್ಲರನ್ನೂ ಫೈಟ್ ಮಾಡಿ ಅಲ್ಲಿರೋ ಜನಗಳನ್ನ ಓಡಿಸ್ತಾನೆ. ಸ್ವರಾಜ್ ಅವ್ರ ಕಾರು ಡೆಡ್ ಆಗಿರುತ್ತೆ. ಎಲ್ಲದ್ರಲ್ಲೂ ಪರ್ಫೆಕ್ಟ್ ಪರ್ಫೆಕ್ಟ್ ಅಂತ ಇದ್ದೆ ನಾನಿವಾಗ, ಇವತ್ತು ನಾನು ಹೋಗೋದ್ರಲ್ಲೇ ಪರ್ಫೆಕ್ಟ್ ಆಗಿಲ್ವಲ್ಲ, ಅಲ್ಲಿಗೆ ಸ್ವಪ್ನ ಕಾಯ್ತಾ ಇರ್ತಾಳೆ ಅಂತ ಯೋಚನೆ ಮಾಡ್ತಾ ನಿಂತಿರ್ತಾನೆ. ಈ ಕಡೆ ಕಾವ್ಯ ಕಾಲ್ ಬರುತ್ತೆ. ಕಾವ್ಯ ಅಂದ್ರೆ ನೀವೇನಾ, ಅಪ್ಪುಗೆ ಏಟಾಗಿದೆ ಬಂದ್ ನೋಡಿ ಅಂತ ಹಾಸ್ಪಿಟಲ್ ಇಂದ ಫೋನ್ ಮಾಡ್ತಾರೆ. ಅವಳು ಅಲ್ಲಿಂದ ಹೊರಟ್ ಬಿಡ್ತಾಳೆ. ಈ ಕಡೆ ರಾಹುಲ್ ಮತ್ತೆ ಸ್ವಪ್ನ ಇಬ್ರು ಕೆಫೆಗ್ ಬಂದಿರ್ತಾರೆ. ಅಲ್ಲಿರೋ ವೇಟರ್, ಸರ್ ಇವತ್ತು ವ್ಯಾಲೆಂಟೈನ್ಸ್ ಡೇ ಸ್ಪೆಷಲ್ ಕೇಕ್ ಅಂತ ಕೊಡ್ತಾನೆ. ನಾವಿಬ್ರು ಲವರ್ಸ್ ಅನ್ಕೊಂತ ಇದ್ದಾರೆ ಸ್ವಪ್ನ ಅಂತ ಹೇಳ್ತಾನೆ ರಾಹುಲ್. ಪರವಾಗಿಲ್ಲ ಬಿಡಿ, ಏನು ಆಗಲ್ಲ, ನೀವೇನು ಟೆನ್ಷನ್ ಮಾಡ್ಕೊಂಬೇಡಿ ಅಂತಾಳೆ ಸ್ವಪ್ನ. ರಾಹುಲ್ ಸ್ವಪ್ನಾಗೆ ಡೈಮಂಡ್ ರಿಂಗ್ ಪ್ರೆಸೆಂಟೇಶನ್ ಮಾಡ್ತಾನೆ. ಅದನ್ನ ನೋಡಿ ಅವಳು ಫಿದಾ ಆಗ್ಬಿಡ್ತಾಳೆ.
ಈ ಕಡೆ ಕಾವ್ಯ ಮತ್ತೆ ಅಪ್ಪು ಮನೆಗೆ ಬರ್ತಾರೆ. ಕಾವ್ಯ ಕೇಳ್ತಾ ಇರ್ತಾಳೆ ಅಪ್ಪುಗೆ, ಏನಾಯ್ತು ಅಪ್ಪು, ಏಟ್ ಹೇಗ್ ಬಿತ್ತು ಅಂತ. ಆಗ ಅವಳು ಹೇಳ್ತಾ ಇರ್ತಾಳೆ, ಅಪ್ಪು ಈ ತರ ಅಕ್ಕಂಗೆ ಅಟ್ಯಾಕ್ ಅಟ್ಯಾಕ್ ಮಾಡಕ್ ಹೋಗಿದ್ರು, ನಾನೇ ಹೋಗಿ ಬಿಡಿಸ್ದೆ, ಅದೇ ಟೈಮಲ್ಲಿ ರಾಹುಲ್ ಅನ್ನೋರು ಬಂದ್ಬಿಟ್ಟು ಕರ್ಕೊಂಡು ಹೋಗಿದ್ದಾರೆ ಅಂತ. ನನಗೆ ಫಸ್ಟೇ ಗೊತ್ತಿತ್ತು ಈ ರಾಜ್ ಮೀಟ್ ಆಗ್ತಿದ್ದಾರೆ ಅಂದ್ರೆ ಏನಾದ್ರೂ ಒಂದ್ ಜಗಳ ಮಾಡ್ಕೊಂಡು ಯಾರ ಹತ್ರ ಆದ್ರೂ ಜಗಳ ಮಾಡ್ಕೊಂಡು ಅವ್ರು ಇವ್ರನ್ನ ಹುಡ್ಕೋ ಬರೋ ಥರನೇ ಮಾಡಿರ್ತಾರೆ, ಆ ಏಟ್ ಬೀಳಕ್ ಹೋಗಿ ನಿನ್ ಮೇಲೆ ಬಿದ್ದಿದೆ ಅಂತ ಹೇಳ್ತಾ ಇರ್ತಾಳೆ ಕಾವ್ಯ. ಸರಿ ಇರು, ನಾನು ಒಂದ್ ನಿಮಿಷ ಬರ್ತೀನಿ ಅಂದ್ಬಿಟ್ಟು ಅಲ್ಲಿದ್ದ ಹೊರಟ್ಬಿಡ್ತಾಳೆ ಕಾವ್ಯ. ಈ ಕಡೆ ಸ್ವರಾಜ್ ಬರ್ತಾನೆ ಸ್ವಪ್ನ ಹತ್ರ. ಸಾರಿ ಬೇಜಾರ್ ಮಾಡ್ಕೊಂಬೇಡ ಅಂತ ಹೇಳಿ, ಪರವಾಗಿಲ್ಲ ಅಂತ ಹೇಳ್ತಾಳೆ ಸ್ವಪ್ನ. ರಾಹುಲ್ಲೇ ನನಗೆ ಡೈಮಂಡ್ ರಿಂಗ್ ಪ್ರೆಸೆಂಟೇಷನ್ ಮಾಡಿದಾನೆ, ಇನ್ನು ಸ್ವರಾಜ್ ನನಗೆ ಇನ್ನೇನು ಡೈಮಂಡ್ ನೆಕ್ಲೆಸ್ ತಂದಿರ್ಬೇಕೇನೋ ಅಂತ ಆಸೆ ಪಟ್ಕೊಂಡು ಕೂತಿದ್ದಾಳೆ. ಸ್ವರಾಜ್ ಡೈಮಂಡ್ ನೆಕ್ಲೆಸ್ನ ತಂದಿರ್ತಾನ ಅಥವಾ ಬೇರೆ ಏನಾದರೂ ತಂದಿರ್ತಾನ ಅಂತ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೇನೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. Thanks for watching.